ಹೇಳಿದ್ದನ್ನೇ ಹೇಳು, ಅವ್ರು ಏನು ಕೇಳ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊ. ಆ ಮಕ್
ನಂಗೆ ಯಾವ ಕೌನ್ಸಿಲಿಂಗು ಬೇಡ, ಏನೂ ಬೇಡ, ನಂಗೆ ಯಾರು ಬೇಡ.
ಆ ಮಕ್ಕಳ ಮಕ್ಕ
ನಿಮ್ಮ ಮಗಳನ್ನೆಲ್ಲೋ ಬಿಟ್ಟು ಬಂದಿದ್ದೀರಿ, ನೆನಪಿಸ್ಕೊಳ್ಳಿ. ಅಮ್ಮ ಯಾವಾಗ ಬರ್ತಾರೆ ಅಂತ ಕಾಯ್ತಿರ್ತಾಳೆ ಮಗು.
ನಂಗೆ ತಲೆ ಸುತ್ತ.
ಒಂದ್ ಕಾಫಿ ಏನಾದ್ರು ಕಳ್ಸಿ, ಟಿಶ್ಯೂ ಪೇಪರ್, ಒಂದ್ ಕಾಫಿ ಬಿಸ್ಕೆಟ್ಸ್ ಏನಾದ್ರು ಕಳ್ಸಿ ಅವ್ರಿಗೆ. ನಿಮಗೆ ನಮ್ಗಿಂತ ಚೆನ್ನಾಗಿ ಅವ್ರ ಬಗ್ಗೆ ಗೊತ್ತಿರುತ್ತೆ. ಇನ್ನೇನ್ ಮಾಡ್ಬೋದು ಸಂತೂರೆ ನಾವು?
ಏನು ಮಾಡೋಣ ಮೇಡಮ್, ಎಲ್ಲ ಒಂದು ಅರ್ಧ ಅವರ್ ಕೌನ್ಸ್ಲಿಂಗ್ ಆದರೂ ಇದು ಮಾಡಿ ಮೇಡಮ್, ರಿಕ್ವೆಸ್ಟ್ ಆದರೂ ಮಾಡಿ.
ನಮ್ಗೆಲ್ಲಾನು ಕ್ಯಾಮ್ರಾ ಮುಂದೆನೆ ಆಗ್ಬೇಕು ಅಂತಿಲ್ಲ, we are ready. ನಮಗೆ ಆ ಮೂರ್ ಜನ ಮಕ್ಳಿಗೆ ನ್ಯಾಯ ಸಿಕ್ಬಿಟ್ರೆ ಸಾಕು, ಅಮ್ಮ ಇದ್ರೆ ಸಾಕು. ತಂದೆ ತಾಯಿ ಇಲ್ದೆ ತಬ್ಲಿ ಆಗೋದೊಂಥರ ಕರ್ಮ. ಇಬ್ರು ಇದ್ದು ಹಿಂಗಾಗ್ಬಿಟ್ರೆ, ಈಗ ಇವ್ರು ಹೇಳ್ದಂಗೆ ಕೇಳೋಣ, ಸರಿ ಇವ್ರ ಗಂಡ ಸರಿ ಇಲ್ಲ, ಮಕ್ಳು ಅವ್ರ ಹತ್ರ ಸರಿಯಾಗಿರ್ತಾರೆ ಅಂತ ಹೆಂಗ್ ನಂಬ್ತಾರೆ ಹೆಂಗ್ ನಂಬ್ತಾರೆ? ಜಸ್ಟ್ ನೀವೇ ನಿಮ್ಮ ಮಗುವನ್ನ ಆ ಪ್ಲೇಸ್ ಅಲ್ಲಿ ಇಟ್ಟು ಯೋಚನೆ ಮಾಡಿ ಒಂದ್ ಸಂತವ್ರೆ.
ಗೊತ್ತಾಯ್ತು ಮೇಡಮ್, ಗೊತ್ತಾಯ್ತು ಗೊತ್ತಾಯ್ತು.
ನಮ್ಮ ಪದಗಳು ನಿಮಗೆ ಮನ್ಸಿಗೆ ತಾಗ್ಬೇಕು, ನೋವಾಗ್ಬೇಕು, ಖಂಡಿತವಾಗ್ಲೂ ಇಲ್ಲ ಮೇಡಮ್.
ಇವಾಗ ನೆಕ್ಸ್ಟು ನಿನ್ನ ಮ
ತೋರ್ಸಕ್ ನೂರಾರು ಸುದ್ದಿ ಇದಾವೆ ಮೇಡಮ್ ನಮ್ಗೆ.
ನಿನ್ನ
ನಾಲ್ಕ್ ಗಂಟೆಯಿಂದ ನಿಮಗ್ ಟೈಮ್ ಕೊಟ್ಟಿದೀವಿ. ಏನೋ ಹೇಳಕ್ ಬಂದೆ,
ಅಲ್ಲ ಇಲ್ಲ, ಇವಾಗ ನೀನೇ ನಿಮ್ಮ ಗಂಡ ಸರಿ ಇಲ್ಲ ಅನ್ನಲ್ಲ, ನೆಕ್ಸ್ಟ್ ಮಕ್ಕಳು ನಿಮ್ಮ ಮಕ್ಕಳು ಹಂಗೆ ಆಗ್ಬೋದಲ್ವಾ? ಇವಾಗ
ನನ್ಗೆ ಯಾರು ಬೇಡ,
ಹಂಗೆ
ನಿಮ್ಮ ಗಂಡನ ಜೊತೆ,
ನನಗೆ ಯಾರು
ಆಗ್ಬೋದು ಅನ್ನೋದು ಹೋಗ್ಲಿ.
ಇವಾಗ ಅವನ
ಈಗ ನೋಡಿ
ಬೇಡ,
ಜೊತೆ ಬೆಳೆದ್ರೆ ಅವನ ಬುದ್ಧಿನೇ ಬರುತ್ತಲ್ಲ.
ಸಂತವ್ರೆ, I'm really sorry, ನೀವ್ ಎದ್ರಿ ಕೂರ್ಸ್ಕೊಂಡು ನಾನು ಹಿಂಗ್ ಮಾತಾಡ್ತಾ ಇರೋದು. ಈಗ ಇವ್ರು ಹೇಗೆ ಗಂಡ ಬೇಡ ಅಂತ ಇನ್ನೊಬ್ರು ಬೇಕು ಅಂತ ನಿಮ್ಮನ್ನ ಹುಡ್ಕೊಂಡ್ ಬಂದ್ರು. ಎರಡ್ ದಿನ ಈ ಮನುಷ್ಯ ಸುಮ್ನಿರ್ಬೋದು, ಅವಳೇ ಹೋದ್ಮೇಲೆ ನನ್ಗೆ ಇನ್ನೇನು ಅನ್ಕೊಂಡ್ ಇನ್ನೊಬ್ರು ಮದ್ವೆ ಆಗ್ತಾರೆ. ಮಲತಾಯಿ ಮಕ್ಳನ್ನ ಸರಿಯಾಗಿ ನೋಡ್ಕೊಳಕ್ ಆಗತ್ತಾ?
ಆಗಲ್ಲ ಮೇಡಮ್,
ಅಣ್ಣ ತಮ್ಮಂದ್ರು ಹೆಂಡ್ತಿರ್ ಬಂದಾಗ್ಲೇ ದೂರ ಇಡೋ ಅಂತ ಕಾಲ ಅಕ್ಕ ತಂಗಿರ್ನ. ಅಂತ ಕಾಲದಲ್ಲಿ ಸ್ವಂತ ಮನೆಯವರೇ ನೋಡ್ಕೊಳ್ಳೋದ್ ಕಷ್ಟ, ಬೇರೆಯವ್ರು ನೋಡ್ಕೊಳ್ತಾರಾ?
ನೋಡ್ಕೊಳಲ್ಲ ಮೇಡಮ್.
ಮಲತಾಯಿ ಮಲತಾಯಿನೇ ಅಲ್ವಾ?
ಹೌದು ಮೇಡಮ್,
ನಿಮ್ಮಿಂದ ನಿಮ್ ಮಕ್ಳು ಯಾಕ್ರಿ ಅನ್ಭವಿಸ್ಬೇಕು? ಕೊಡಿ ಟಿಶ್ಯೂ ಪೇಪರ್ ಕೊಡಿ.
ಸ್ವಲ್ಪ ಮೈಂಡ್ ಅದು ಫ್ರೀಯಾಗಿ ಬಿಟ್ಟು ಯೋಚನೆ.
ನನ್ಗೆ ಯಾರು ಮಾತಾಡಬೇಡ್ರಿ, ನನ್ಗೆ ಯಾರ ಮಾತು ಕೇಳಿಸ್ಕೊಳಕ್ಕೂ ನನಗಿದ್ದಿಲ್ಲ, ಮಾತಾಡಲೇಬೇಡ್ರಿ ನೀವು.
ನೀನು ಹೇಳಿದ್ದನ್ನೇ ಹೇಳ್ತೀಯ.
ಲೀಲಾ ಅವ್ರೆ, ಕೊನೆದಾಗ ಏನ್ ಹೇಳ್ಬೇಕು ಹೇಳ್ರಿ ಲೀಲಾ ಅವ್ರೆ.
ಅವರು ಸಾಕಲಿಲ್ಲ ಅಂದರೆ ಅಷ್ಟೋಯ್ತು ಮ್ಯಾಮ್. ನನ್ನ ಸಾವೇ ನಾನು ನೋಡ್ತಾರೆ ಹೊರತು ನಾನು ಮಾತ್ರ ನಾನು ಹೋಗೋದು ಇಲ್ಲ.
ಹ್ಮ್ ಆಯ್ತ್ರಿ, ಓ ನಿಮಗ್ ನಿಮ್ ಜೀವನ ಬೇಡ, ಸರಿ ಆಯ್ತ್ರಿ. ನಿಮ್ ಮಕ್ಳು ಏನ್ ಮಾಡ್ಬೇಕ್ರಿ?
ಏನಾದರೂ ಮಾಡ್ಕೊಳ್ಳಿ ಮ್ಯಾಮ್, ಏನಾದರೂ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಯಾರು ನೋಡ್ಕೋತಾರೋ ನೋಡ್ಕೊಳ್ಳಿ ಮ್ಯಾಮ್.
ಆ ಮಕ್ಳು ಏನಾದ್ರು ಮಾಡ್ಕೊಳ್ಳಿನ?
ನನಗೆ ಯಾರೂ ಬೇಡ, ನನಗೆ ನನಗೆ ಯಾರೂ ಬೇಡ ಮ್ಯಾಮ್, ನನಗೆ ಯಾರ್ಯಾರು ಬೇಡ ನನಗೆ.
ಯಾರು ನೋಡ್ಕೊಳ್ಳಿಲ್ಲ ಅಂದ್ರೆ?
ಏನ್ ಮಾಡ್ತೀರಾ ಸಂತು ಅವರೇ ನೀವು?
ಏನು ಮೇಡಮ್ ಇದಕ್ಕೆ ಏನು ಹೇಳೋಣ ಹೇಳಿ ಮೇಡಮ್ ನೀವು? ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀರಿ, ಇನ್ನೇನು ಕಾಲು ಒಂದು ಹಿಡ್ಕೋಬೇಕಷ್ಟೇ ಇವ್ರನ್ನ.
ಟೂ ಮಿನಿಟ್ಸ್ ಅದೇನ್ ಮಾತಾಡ್ಬೇಕು ಮಾತಾಡಿ ಸಂತು ಅವ್ರೆ. ಇನ್ ಹೇಗ್ ಕನ್ವಿನ್ಸ್ ಮಾಡ್ಬೋದು? ಸೀರಿಯಸ್ಲಿ ನನ್ಗೆ ಗೊತ್ತಾಗ್ತಾ ಇಲ್ಲ, ನನಗ್ ಗೊತ್ತಾಗ್ತಾ ಇಲ್ಲ. ಸಮಾಜ ಬಿಟ್ಟಾಕ್ರಿ, ಹಾಳಾಗೋಗ್ಲಿ, ಎಲ್ಲದು ಬಿಟ್ಟಾಕ್ರಿ, ನಿಮ್ಮ ಮಕ್ಳು ಅಂತ ನಿಂತ್ಕೊಳ್ರಿ.
ಎಲ್ಲಾದರೂ ದೂರ ಹೋಗಿ ಸಂಸಾರ ಮಾಡ್ಕೊಳ್ರಿ ಆರಾಮಾಗಿ.
ನನಗೆ ಯಾರು ಬೇಡ, ನನಗೆ ನನಗೆ ಯಾರು ಬೇಡ ಅಷ್ಟೇ, ನನಗೆ ಯಾರು ಬೇಡ,
ಇಲ್ಲಿ ಬೇಡ, ಎಲ್ಲಾದರೂ ದೂರ ಹೋಗ್ರೆ. ಅಯ್ಯೋ, ನಾನು ಎತ್ತಿ ಚಚ್ಚಾಕ್ಬಿಟ್ಟು ಹೋಗ್ಬಿಡ್ತೀನಿ ಇವಾಗ.
ಅವ್ರಿಗೂ ಕೋಪ ಅಂದ್ರೆ ಅವ್ರಿಗೆ ಕೋಪ ಬರೋದ್ ಸಹಜ ಬಿಡಿ, ಮತ್ತೆ ಇನ್ ಎಷ್ಟಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಹೇಳಿ? ನಾನು ಸಾ ಸಿಂಪಲ್ ಆಗಿ ಹೇಳ್ತೀನಿ, ಬೆಂಗಳೂರಿನಲ್ಲಿ ಗಂಡ ಹೆಂಡತಿ ಮಗು ಜೀವನ ಮಾಡೋದೇ ಕಷ್ಟ. ಅಂತದ್ರಲ್ಲಿ ಸರಿ ಇವ್ರು ಬಂದ್ರು ಅಂತ ನೀವು ಇವ್ರನ್ನ ಒಪ್ಕೊಳ್ತೀರಿ, ಮೂರ್ ಜನ ಮಕ್ಳನ್ನ ನೀವು ನಿಮ್ ಮಕ್ಳು ಅಂತ ಒಪ್ಕೊಳಕ್ ಸಾಧ್ಯನೇ ಇಲ್ಲ. ಮನ್ಸು ಒಪ್ಪಲ್ಲ.
ಆಗಲ್ಲ ಮೇಡಮ್,
ಎರಡ್ ದಿನಕ್ ನೀವು ಹ್ಞೂ ನನ್ ಮಕ್ಳು ಅನ್ಬೋದು, ಆಮೇಲೆ ಆಗಲ್ಲ.
ಆಗಲ್ಲ ಮೇಡಮ್.
ಅಲ್ಲಿ ಬಿರುಕು ಶುರುವಾಗುತ್ತೆ, ಅವ್ರ ಮಗ ನನ್ನ ಮಕ್ಳು ಹಿಂಗೆಲ್ಲ ಇಡೀ ಫ್ಯಾಮಿಲಿ ಫ್ಯಾಮ್ ಒಂದ್ ಕುಟುಂಬನೇ ಛಿದ್ರ ಆಗುತ್ತೆ. ಯಾಕೆ ನಿಮ್ಮೊಬ್ರಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ಬೇಕಾ? ನೀವೊಬ್ರು ಅನುಸರಿಸ್ಕೊಂಡ್ಬಿಟ್ರೆ ಎಲ್ಲವೂ ಸರಿಯಾಗಲ್ವಾ? ಮಕ್ಳು ಮುಖ ನೋಡಿ ಲೀಲಾ ಅವ್ರೆ.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್. ನಾನು ಯಾರ ಮಾತು ನಾನು ಕೇಳಲ್ಲ ಮ್ಯಾಮ್.
ಓ
ನಂಗೆ ಯಾರು ಬೇಡ,
ಸತತ ಐದು ಗಂಟೆಯಿಂದ ನಿಮ್ಮನ್ನ ಒಂಬತ್ತು ಗಂಟೆ ತನಕ ಮಾತಾಡ್ಸಿದೀನಿ. ನಿಮ್ಮ ರಿಯಾಕ್ಷನ್ ಅಲ್ಲಿ ಅದೊಂಥರ ಕಡ್ಡಿ ತುಂಡು ಮಾಡ್ದಂಗೆ ಬೇಡ ಅಷ್ಟೇ, ಯಾಕೆ ಬೇಡ, ಏನು ಎತ್ತ ಹೊಂದಾಣಿಕೆ ಏನೂ ಕಾಣಿಸ್ತಾ ಇಲ್ಲ ನಿಮ್ಗೆ.
ಈ ಫೋಟೋಗಳು ಹಾಕಿರೋದಕ್ಕೆ ನನ್ನ ಮೈಂಡಲ್ಲಿ ಇಕ್ಕೊಂಡು ಬೇಡ ಬೇಡ ಅಂತ ಇದೆಯಾ?
ಅದ್ ಅದ ಬಿಟ್ಟು ಹಾಕ್ರಿ.
ಅದನ್ನಾದರೂ ಇದ್ದರೆ ಹೇಳು.
ಯಾಕ್ ಬೇಡ ಅದೇ ಹೇಳಿ.
ಹಾಂ,
ನಿಮ್ ಗಂಡ ಸರಿ ಕುಡಿತಾನೆ, ಬಿಡ್ತಾನೆ, ಹೊಡಿತಾನೆ, ಯಾಕೆ ಬೇಡಿ?
ಇವಾಗ ರೀಸನ್ ಹೇಳು.
ನಂಗೆ ಇಷ್ಟ ಇಲ್ಲ, ನನಗೆ ಬೇಡ, ನಂಗೆ ಜೀವನ ಮಾಡೋಕ್ಕೂ ಇಷ್ಟ ಇಲ್ಲ, ನಂಗೆ ಯಾರು ಬೇಡ ಅಷ್ಟೇ. ನೀನು ಕೇಳಿದ್ದೀನಿ ನನ್ನನ್ನು ಕೇಳಬೇಡ, ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ, ನಂಗೆ ಕೇಳಿದ್ದೀನಿ ಕೇಳಬೇಡ, ಸುಮ್ಮನೆ ಬಿಟ್ಬಿಡಿ ನನ್ನ.
ನಿಮ್ ಮಕ್ಳು ಇಬ್ರು ಗಂಡ್ ಮಕ್ಳು ಬಂದ್ರೆ ಕರ್ಕೊಂಡು ಹೋಗ್ತೀರಾ ಲೀಲಾ ಅವ್ರೆ?
ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ ಮ್ಯಾಮ್, ಕರ್ಕೊಂಡು ಹೋಗ್ತೀನಿ.
ಆ
ನನ್ನ ಜೀವನ ನಾನು ನೋಡ್ಕೊಂಡು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ ನಾನು.
ಕರ್ಕೊಂಡು ಹೋಗ್ತೀರಾ? ನಿಮ್ ತಾಯಿ ಮನೆಗೆ ಹೋದ್ರೆ ಸೇರಿಸ್ತಾರ ನಿಮ್ಮನ್ನ?
ನನಗೆ ಯಾರು ಬೇಡ ಮ್ಯಾಮ್, ನಾನು ಯಾರ ಮನೆಗಳಿಗೂ ಹೋಗಲ್ಲ. ನಾನು ಆವತ್ತಿಂದನೂ ಹೋಗಿಲ್ಲ, ಇನ್ನು ಮುಂದಕ್ಕೂ ಹೋಗಲ್ಲ ನಾನು. ನನಗೆ ಯಾರೂ ಬೇಡ. ನನ್ನ ಮಕ್ಕಳು ಕಳಿಸ್ಕೊಟ್ರೆ ಬೇಕಾದ್ರೆ ನಾನು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ.
ಜೀವನ ತುಂಬಾ ವಿಶಾಲವಾಗಿದೆ, ಪ್ರಪಂಚನೂ ವಿಶಾಲವಾಗಿದೆ ಲೀಲಾ ಅವ್ರೆ.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್.
ಒಂದು ಡಿಸಿಷನ್ ಪೂರ್ತಿ ನಿಮ್ಮ ಡೆಸ್ಟಿನೇಷನ್ ನಾಶ ಮಾಡ್ಬಿಡುತ್ತೆ.
ಮಕ್ಕಳನ್ನ ಕಳಿಸ್ಕೊಟ್ರೆ
ನಿಮ್ಮ ಮಕ್ಳು ಭವಿಷ್ಯ ರೀ, ನಿಮ್ ಭವಿಷ್ಯ ಬಿಟ್ಟಾಕ್ರಿ, ನಿಮ್ ಮಕ್ಳು ಭವಿಷ್ಯ ಕಣ್ರಿ. ಇದೆಲ್ಲ ಎರಡ್ ದಿನ ನಿಮ್ಮನ್ನ ಹಿಂಗ್ ನೋಡ್ತಾರೆ, ಮೂರನೇ ದಿನ ಮರ್ತೋಗ್ಬಿಡ್ತಾರೆ ಸರ್. ಅವ್ರ ಮನೇಲೆ ಸಾವಿರ ಸಾವಿರ ಇರುತ್ತೆ. ಈಗ ನಿಮಗೆ ಒಂಥರ ಹಾರ್, ಅಯ್ಯೋ ಎಲ್ ನೋಡಿದ್ರು ನಂದೇ ಫೋಟೋ, ಎಲ್ ನೋಡಿದ್ರು ಹಿಂಗಾಗ್ಬಿಡ್ತಲ್ಲ ಅನ್ಬೋದು. ಎರಡ್ ದಿನ, ನಾಳೆ ಇನ್ನೊಂದ್ ಯಾವ್ದೋ ಸುದ್ದಿ ಬರುತ್ತಾ, ಮರ್ತೋಗ್ಬಿಡ್ತಾರೆ. ಇಲ್ಲ ಅವ್ರ ಮನೇಲೆ ಏನೋ ಸಮಸ್ಯೆ ಆಗಿರುತ್ತೆ. ಯಾರು ಮಾಡ್ದಲೇ ಇರೋ ತಪ್ಪು ನೀವು ಮಾಡಿಲ್ಲ, ನೀವು ಆರಾಮಾಗಿ ಮಕ್ಳನ್ ನೋಡಿ ಲೀಲಾ ಅವ್ರೆ.
ನನ್ನ ಮಕ್ಳು ಕಳಿಸ್ಕೊಟ್ರೆ ನಾನು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ ಮ್ಯಾಮ್. ನನಗೆ ಅಷ್ಟೇ ಮ್ಯಾಮ್, ಯಾರ ಮಾತು ಕೇಳಲ್ಲ ನಾನು.
ಅಯ್ಯೋ ನನ್ ಕೈಲಾಗಲ್ಲ ಸರ್, ದಯವಿಟ್ಟು ಒಂದೆರಡು ನಿಮಿಷ ಅದ್ ಏನ್ ಕನ್ವಿನ್ಸ್ ಮಾಡ್ತಿರೋ ಮಾಡಿ.
ಎಷ್ಟಂತ ಹೇಳೋಣ ಮೇಡಮ್ ನಾವು?
ಹ್ಮ್
ನೀವು ಏನಕ್ಕೆ ಈ ಥರ ಆಟ ಮಾಡ್ತಾಯಿದೀಯ ನೀನು? ಹಾಂ,
ನಿಮ್ಗೆ ಅರ್ಧ ಅರ್ಧ ಗಂಟೆ ಮೈಕ್ ಗೀಕು ಕ್ಯಾಮ್ರಾ ಏನು ಇಲ್ಲದೆ ನೀವಿಬ್ರೇ ಮಾತಾಡ್ತೀರಾ ಸ್ವಲ್ಪ ಹೊತ್ತು?
ಏನು ಮಾತೇ ಬೇಡ ಮ್ಯಾಮ್, ಮಾತೇ ಬೇಡ, ಏನೂ ಬೇಡ,
ಆ ನಾನು ಇನ್ನೊಂದು ಐದರಿಂದ ಹತ್ತು ನಿಮಿಷ ನಿಮ್ಗೆ ಟೈಮ್ ಕೊಡ್ತೀನಿ. ಈ ಹತ್ತು ನಿಮಿಷದಲ್ಲಿ ನಿಮ್ಮ ಮೂರ್ ಜನ ಮಕ್ಕಳ ಭವಿಷ್ಯ ನಿಮ್ ಕೈಲಿದೆ.
ಬೇಡ ಮ್ಯಾಮ್. ಇಲ್ಲ ಮ್ಯಾಮ್, ನೀವೆಷ್ಟು ಏನೇ ಹೇಳಿದ್ರು ಯಾರೇನು ಹೇಳಿದ್ರು ನಾನು ಕೇಳಲ್ಲ ಮ್ಯಾಮ್. ನನ್ನ ಮಕ್ಳು ಕಳಿಸ್ಕೊಟ್ರೆ ನಾನು ಎಲ್ಲಾದರೂ ದೂರ ಹೋಗ್ತೀನಿ, ಇಲ್ಲ ಅಂದರೆ ನನ್ನ ಸಾವು ನಾನು ನೋಡ್ಕೊತೀನಿ ಅಷ್ಟೇ ಮ್ಯಾಮ್. ನಾನು ಇನ್ನೇನು ಮಾತಾಡೋದು, ನಂಗೆ ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ ಮ್ಯಾಮ್, ತುಂಬ ಇದಾಗ್ತಿದೆ.
ನಿಮಗೆ ಯಾರ್ರೀ ಹೋಗಿ ಕೇಳಿದ ತಕ್ಷಣ ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ ಕೊಡೋರು?
ಎಲ್ಲಿ ಸಿಗ್ತದು ನಿನಗೆ?
ನಾನೇ ಮೆಡಿಕಲಲ್ಲಿ ಇಸ್ಕೊಬಂದೆ.
ಅದ್ ಹೆಂಗ್ ಕೊಟ್ಬಿಡ್ತಾರೆ ಮೆಡಿಕಲ್ ಅವರು?
ಒಂದು ಮೆಡಿಕಲಲ್ಲಿ ಕೊಡಲಿಲ್ಲ ಮ್ಯಾಮ್, ನಾಲ್ಕೈದು ಮೆಡಿಕಲಲ್ಲಿ ಕೇಳಿ ಇಸ್ಕೊಂಡೆ. ಅವ್ರು ಕೊಡಲ್ಲ ಅಂದರು, ನಾನೇ ಫೋರ್ಸ್ಫುಲ್ಲಿ ಮಾಡಿ ಇಸ್ಕೊಂಡೆ ಮ್ಯಾಮ್.
ಯಾರವರು?
ಬೇಡ ಮ್ಯಾಮ್, ಅದೆಲ್ಲ ಸುಮ್ಮನೆ ಯಾಕೆ.
ಅಲ್ಲ, ನೀವು ಕೇಳಿದ ತಕ್ಷಣ ಅದೇನು ಡೋಲೋ ಸಿಕ್ಸ್ ಫಿಫ್ಟಿಯಾ, ತಲೆನೋವು ಮಾತ್ರೆಯಾ, ನಿದ್ರೆ ಮಾತ್ರೆ ಮೂವತ್ ಮೂವತ್ ನಾನು ನುಂಗ್ದೆ ಹಾಸ್ಪಿಟಲ್ಗೆ ಹೋದೆ.
ಕೇಳಿದ ತಕ್ಷಣ ಕೊಡಲಿಲ್ಲ ಮ್ಯಾಮ್ ಅವರು, ಕೇಳಿದ ತಕ್ಷಣ ಕೊಡಲಿಲ್ಲ ಅವರು.
ನೀವು ಸುಳ್ಳು ಹೇಳ್ತಾ ಇದೀರಿ ನಾನು ಹೇಳ್ತಾ ಇಲ್ಲ, ನೀವು ತಿಂದಿದ್ದೀರಿ, ಹಾಸ್ಪಿಟಲ್ಗೆ ಹೋದ್ರಿ, ನೀವೇ ಕರ್ಕೊಂಡ್ ಬಂದ್ರಿ.
ಹೌದು ಮೇಡಮ್, ಗೊತ್ತಿಲ್ಲ ಮೇಡಮ್.
ಯಾರ್ ಸರ್ ಕೊಡ್ತಾರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ? ಮೆಡಿಕಲ್ನ ಕ್ಲೋಸ್ ಮಾಡ್ತಾರೆ, ಲೈಸೆನ್ಸ್ ನ ಕಿತ್ತಾಕ್ತಾರೆ. ಮಂಜು ಅವರೇ, ಲಿಟ್ರಲಿ ನನ್ ಸರ್ವ ಪ್ರಯತ್ನವನ್ನು ಮಾಡ್ಬಿಟ್ಟಿದೀನಿ ನಾನು. ನಿಮ್ಮ ಹೆಂಡತಿಯ ಹುಂಬುತನ ಅದ್ಯಾವ್ದು ಕಡಿಮೆ ಆಗಂಗ್ ಕಾಣಿಸ್ತಾ ಇಲ್ಲ. ನಿಮಗ್ ನಾನು ಮೂರರಿಂದ ನಾಲ್ಕ್ ನಿಮಿಷ ಕೊಡ್ತೀನಿ. ನೀವು ಆ ಫ್ಲೇವರ್ ಅದು ಇದು ಆ ಪದಗಳನ್ನ ಬಿಟ್ಟು ಸೀರಿಯಸ್ ಆಗಿ ಗಂಭೀರವಾಗಿ ಕಣ್ಣೀರ್ ಹಾಕಿ ಕರಿತೀರೋ, ತಾಳ್ಮೆಯಿಂದ ಕರಿತೀರೋ, ನಿಮಗ್ ಬಿಟ್ಟಿದ್ರಿ, ಕರೀರಿ ನಿಮ್ ಹೆಂಡತಿನ.
ಲೀಲಾ ನೋಡು, ಎಲ್ಲೂ ಹೋಗೋದ್ ಬೇಡ ಬಾ. ನಾನು ನನ್ ಮಕ್ಳು ನೀನು ಎಲ್ಲ ಚೆನ್ನಾಗ್ ಸಾಕಣ ಮುಂದಕ್ಕೆ. ಚೆನ್ನಾಗಿರೋ ಮಕ್ಳು ಎಜುಕೇಶನ್ ನೋಡು, ಮಕ್ಳು ಓದ್ತಾ ಇದಾರೆ, ಮಗಳಿದ್ದಾಳೆ, ಮಗಳಿನ್ ಎರಡು ವರ್ಷ ಆದ್ರೆ ಮೆಚೂರ್ಡ್ ಆಗೋಯ್ತಾಳೆ. ನನ್ ಮಾತ್ ಕೇಳು, ಬಂದ್ಬಿಡ್ಲಿಲ್ಲ, ಎಲ್ಲೂ ಹೋಗ್ಬೇಡಮ್ಮ, ನಾನ್ ಚೆನ್ನಾಗ್ ಸಾಕೊಂತೀನಿ ಬಾಮ್ಮ. ದಯವಿಟ್ಟು ನಿನ್ ಕಾಲ್ ಹಿಡ್ಕೊಂತೀನಿ ಬಾ, ಇನ್ನೂ ಚೆನ್ನಾಗ್ ಸಾಕ್ತೀನಿ ನಿನ್ಗೆ. ನಿನ್ಗೆ ಏನೇನ್ ಬೇಕೋ ಎಲ್ಲಾ ಕೊಡ್ಸಿದೀನಲ್ಲ, ಇನ್ನೂ ಕೊಡಿಸ್ತೀನಿ ಬಾ.
ನಾನು ಬರಲ್ಲ. ನೀನು ಎಷ್ಟು ಕನ್ವಿನ್ಸ್ ಮಾಡಿದ್ರು, ಯಾರು ಎಷ್ಟೇ ಹೇಳಿದ್ರು, ಯಾರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ನಾನು ಯಾರ ಮಾತು ಕೇಳಲ್ಲ, ಕೇಳಲ್ಲ, ಕೇಳಲ್ಲ.
ಮಗಳು ಇನ್ ಎರಡು ವರ್ಷ ಆದ್ರೆ ದೊಡ್ಡೋಳಾಗ್ಬಿಡ್ತಾಳೆ ಲೀಲಾ, ನನ್ ಮಾತ್ ಕೇಳು ಬಾ ಲೀಲಾ.
ಅವನಿಗೋಸ್ಕರ ಇಲ್ಲ ಅಂದ್ರೆ ಆ ಮಕ್ಳಿಗೋಸ್ಕರನಾದ್ರು
ಲೀಲಾ, ನೀನ್ ನನ್ನ ಮಾತ್
ನಂಗೆ ಯಾರು ಬೇಡ,
ಬಾ.
ಕೇಳೇ ಕೇಳ್ತಿ ಅಂತ ಕನ್ಫರ್ಮ್ ಇದೆ ಬಾ.
ನನ್ಗೆ ಯಾರು ಬೇಕಾಗೇ ಇಲ್ಲ. ನನ್ನ ನನ್ನ ಎಲ್ರೂ ಬಿಟ್ಬಿಟ್ಟು ನಾನೇ ದೂರ ಹೋಗ್ಬಿಡ್ತೀನಿ. ನನ್ಗೆ ಯಾರು ತಡಿಬೇಡಿ, ನನ್ನ ನಾನೇ ನಾನೇ ಎಲ್ಲದೂ ದೂರ ಹೋಗ್ಬಿಡ್ತೀನಿ. ನಂಗೆ ಯಾರು ಬೇಡ, ಬಿಟ್ಬಿಡಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಿ ಅಷ್ಟೆ. ನಂಗೆ ಯಾರು ಬೇಡ ನನಗೆ,
ರೀ, ನಿಮ್ ಯಜಮಾನ್ರು ಯೋಚನೆ ಮಾಡ್ತಾ ಇದ್ರಲ್ಲ, ಸೂಕ್ಷ್ಮತೆ ನಿಮ್ಗಿಲ್ವಾ? ಹೆಣ್ಮಗ್ಳಿದ್ದಾಳೆ, ಇನ್ನೊಂದ್ ಎರಡ್ ಮೂರು ವರ್ಷ ಆದ್ರೆ ವಯಸ್ಸಿಗೆ ಬರ್ತಾಳೆ. ಏನ್ರಿ ಅವ್ರ ಕತೆ ಏನ್ರಿ?
ಇನ್ ಟೂ ಇಯರ್ಸ್ ಆದ್ರೆ ನನ್ ಮಗಳು ಮೆಚೂರ್ಡ್ ಆಗೋಯ್ತಾಳೆ ಮೇಡಮ್, ಕೈಗ್ ಬರ್ತಾಳೆ ಅಂತ ನನ್ ಪಕ್ಕ ಗೊತ್ತು. ಬಂದ್ಬಿಡ್ಲಿಲ್ಲ.
ನನಗೆ ಬೇಡ, ನಂಗೆ ಯಾರು ಬೇಡ, ನನಗೆ ಯಾರು ಬೇಡ ಅಷ್ಟೆ.